Dear friends, welcome to my channel ಬದುಕಿನ ಭರವಸೆಗಳು. ಘಟ್ಟಿವಾಳಯ್ಯನವರ ಪರಿಚಯ, ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಮೊದಲಿಗೆ ಘಟ್ಟಿವಾಳಯ್ಯನವರ ಪರಿಚಯ. ಘಟ್ಟಿವಾಳಯ್ಯನವರ ಪೂರ್ವಾಶ್ರಮದ ಹೆಸರು ಮುದ್ದಣ್ಣ. ಇವರು ತಮ್ಮ ವ್ಯಕ್ತಿತ್ವದ ಗಟ್ಟಿತನದಿಂದಲೇ ಘಟ್ಟಿವಾಳಯ್ಯ ಎಂದು ಹೆಸರುವಾಸಿಯಾಗಿದ್ದರು. ಇವರು ಕಲ್ಯಾಣದ ಪರಿಸರದಲ್ಲಿಯೇ ಜೀವಿಸಿದ್ದ ಜೀವಿಸಿದ್ದಂತಹ ಶರಣರು. ತಂದೆ ತಾಯಿಯ ವಿವರಗಳು ತಿಳಿದು ಬಂದಿಲ್ಲ. ಸಂಸಾರ ತ್ಯಜಿಸಿ ಘಟ್ಟಿವಾಳಯ್ಯನಾಗಿ ಕಲ್ಯಾಣದಲ್ಲಿಯೇ ಸಾಧನೆ ಮಾಡುತ್ತಾ ಜೀವನ ಪೂರ್ತಿ ಕಳೆದವರು. ಇವರದು ಅತ್ಯಂತ ನಿಷ್ಠುರದ ನುಡಿಗಳ ವಚನಗಳು. ವೇಷಧಾರಿ ಡಂಭಾಚಾರಿ ಜಂಗಮರನ್ನ ಅವರು ಎಂಜಲಕ್ಕೆ ಬರುವ ನೊಣಗಳೆಂದು ಕರೆದಿದ್ದಾರೆ. ಅವರ ಜೀವನವು ಲೀಲಾಮಯವಾಗಿದ್ದಿತು ಎಂದು ಹೇಳಲಾಗುತ್ತದೆ. ಶಿವಾನುಭವ ಮಂಟಪದಲ್ಲಿ ಶರಣ ಘಟ್ಟಿವಾಳಯ್ಯನವರು ಹಲವಾರು ತಾತ್ವಿಕ ವಚನಗಳನ್ನು ಬರೆದಿದ್ದಾರೆ. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂಬುದು ಇವರ ವಚನಗಳ ಅಂಕಿತ. ಅವರು ಬರೆದಂತಹ ನೂರ ಐವತ್ತು ವಚನಗಳು ನಮಗೆ ಲಭ್ಯವಿವೆ. ಇವರು ಶಿವಾನುಭವವನ್ನು ಸಾರುವ ನೃತ್ಯ ಮಾಡುವ ಕಾಯಕದಲ್ಲಿ ತೊಡಗಿಸಿಕೊಂಡಿದ್ದರು. ಇವರು ಮಾಡಿರುವ ಒಳ್ಳೆಯ ಅತಿ ಉತ್ತಮವಾದ ಅತ್ಯುತ್ತಮವಾದ ಕೆಲಸವೆಂದರೆ ಕಪಟಿಗಳಾದಂತಹ ಶರಣರು ಇವರ ಜೊತೆಗೆ ಬೆರೆತು ಅವರ ವಚನಗಳನ್ನು ಕೇಳಿ ಅವರ ಗಟ್ಟಿ ವ್ಯಕ್ತಿತ್ವಕ್ಕೆ ಶರಣಾಗಿ ಒಳ್ಳೆಯ ಜಂಗಮರಾದರಂತೆ. ಹಾಗೂ ಮದ್ದಳೆಯನ್ನು ಬಾರಿಸುತ್ತಾ ನರ್ತಿಸುತ್ತಿರುವಾಗಲೇ ತಮ್ಮ ಕುನೆ ಕೊನೆಯುಸಿರನ್ನು ಎಳೆದರು ಎನ್ನುವ ಮಾಹಿತಿ ಲಭ್ಯವಿದೆ. ಗುರು ಲಿಂಗ ಜಂಗಮ ಕಲ್ಪನೆಗೆ ಹೊಸ ಆಯಾಮವನ್ನು, ಹೊಸ ವ್ಯಾಖ್ಯಾನವನ್ನು ನೀಡುವ ಇವರ ಧೈರ್ಯ ಅತ್ಯಂತ ಪ್ರಶಂಸನೀಯ. ಗುರು ಲಿಂಗ ಜಂಗಮ ಕಲ್ಪನೆಗೆ ತನ್ನದೇ ಆದ ದೃಷ್ಟಿಯಲ್ಲಿ ಹೊಸ ವ್ಯಾಖ್ಯಾನವನ್ನು ನೀಡತಕ್ಕಂತಹ ಧೈರ್ಯವನ್ನು ಘಟ್ಟಿವಾಳಯ್ಯನವರು ತೋರಿಸಿದ್ದರು. ಇಂಥ ಶ್ರೇಷ್ಠ ವಚನಕಾರರಾದ ಘಟ್ಟಿವಾಳಯ್ಯನವರ ವಚನಗಳ ವಿಶ್ಲೇಷಣೆಗೆ ಹೋಗೋಣ. ವಚನ ಹೀಗಿದೆ. ಸತ್ತ ಶವ ಕಿಚ್ಚ ಬಲ್ಲುದೇ, ನಿಷ್ಠೆ ನಿಬ್ಬೆರಗಾದ ಕರ್ತೃ ಮರ್ತ್ಯರ ಬಲ್ಲನೆ. ಸತ್ತ ಶವ ಕಿಚ್ಚ ಬಲ್ಲುದೇ, ನಿಷ್ಠೆ ನಿಬ್ಬೆರಗಾದ ಕರ್ತೃ ಮರ್ತ್ಯರ ಬಲ್ಲನೆ. ತೊಟ್ಟು ಬಿಟ್ಟ ಹಣ್ಣು ಮತ್ತೆ ಹತ್ತುವುದೇ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲವೆಂದನು. ತೊಟ್ಟು ಬಿಟ್ಟ ಹಣ್ಣು ಮತ್ತೆ ಹತ್ತುವುದೇ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲವೆಂದನು. ಅಂದರೆ ಸತ್ತ ಹೆಣಕ್ಕೆ ಬೆಂಕಿಯ ಬಿಸಿ ಅರಿವಿಗೆ ಬರುತ್ತದೆಯೇ? ಮಾಗಿ ತೊಟ್ಟು ಬಿಟ್ಟು ಕಳಚಿ ಕೆಳಗೆ ಬಿದ್ದ ಹಣ್ಣು ಮತ್ತೆ ಮರವನ್ನು ಹತ್ತಿ ತಾನಿದ್ದ ಜಾಗದಲ್ಲಿ ಕೂರುತ್ತದೆಯೇ? ಅದು ಸಾಧ್ಯವಿದೆಯೇ ಅಂತ ಪ್ರಶ್ನೆ ಮಾಡ್ತಾರೆ. ಖಂಡಿತ ಎಲ್ ಇಲ್ಲ ಎನ್ನುವುದು ಇಲ್ಲಿ ಸತ್ಯವಾದ ಮಾತು. ಹಾಗೆಯೇ ನಿಷ್ಠೆಯಿಂದ ಭಗವಂತನನ್ನು ಕಂಡು ನಿಬ್ಬೆರಗಾದಂತಹ ಆಶ್ಚರ್ಯಚಕಿತರಾದಂತಹ ಶರಣರು ಮತ್ತೆ ಮರ್ತ್ಯನಾಗಲಾರರು, ಅಂದರೆ ಸಂಸಾರಿಯಾಗಲಾರರು ಎನ್ನುವುದು ಈ ವಚನದ ತಾತ್ಪರ್ಯ. ಈ ವಚನ ಆದಯ್ಯನವರ ಮುತ್ತು ನೀರೊಳಗೆ ಹುಟ್ಟಿ ಮರಳಿ ನೀರಾಗದಂತೆ ಅನ್ನೋ ವಚನವನ್ನು ಹೋಲುತ್ತದೆ. ಅಂದರೆ ಒಂದು ಹುಟ್ಟು ಒಂದು ಹುಟ್ಟು ತನ್ನ ಅಂತ್ಯವನ್ನು ಕಂಡಾಗ ಮತ್ತೆ ಆ ಜಾಗಕ್ಕೆ ಮರಳಿ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಒಂದು ವಿಚಾರವನ್ನು ಈ ವಚನದಲ್ಲಿ ಘಟ್ಟಿವಾಳಯ್ಯನವರು ನಮಗೆ ತಿಳಿಸಿಕೊಡ್ತಾರೆ. ಮುಂದಿನ ವಚನದಲ್ಲಿ ಹೇಳ್ತಾರೆ, ಬಾಯಕ್ಕಿಯ ಬೇಡುವರೆಲ್ಲರೂ ಬಡಪಾಯಿವಂತರ ನೋವ ಬಲ್ಲರೆ, ಹಿಡಿವ ವಿಹಂಗಮ ಪಶುವಿನ ನೋವ ಬಲ್ಲುದೇ? ಬಾಯಕ್ಕಿಯ ಬೇಡುವರೆಲ್ಲರೂ ಬಡಪಾಯಿವಂತರ ನೋವ ಬಲ್ಲರೆ, ಹಿಡಿವ ವಿಹಂಗ ಪಶುವಿನ ನೋವ ಬಲ್ಲುದೇ? ಇಂತೀ ದೆಸೆಯ ಕಂಡು ನಾನಂಜಿದೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ. ಇಂತೀ ದೆಸೆಯ ಕಂಡು ನಾನಂಜಿದೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ. ಅರ್ಥ ಹೀಗಿದೆ: ಬಾಯಕ್ಕಿಯ ಬೇಡುವರೆಲ್ಲರೂ ಬಡಪಾಯಿವಂತರ ನೋವ ಬಲ್ಲರೆ ಅಂದರೆ ಬಡವರು ಏನನ್ನಾದರೂ ತಿಂದು ಹೊಟ್ಟೆ ತುಂಬಿಸಿಕೊಳ್ಳಲಿಕ್ಕೆ ಸಿದ್ಧರಿರ್ತಾರೆ. ಆದರೆ ಶ್ರೀಮಂತರು ಅತ್ಯುತ್ತಮವಾದದ್ದನ್ನೇ ತಿನ್ನಲು ಇಷ್ಟಪಡ್ತಾರೆ. ಅತ್ಯುತ್ತಮವಾದದ್ದನ್ನೇ ಅನ್ನುವುದಕ್ಕಿಂತಲೂ ಅವರು ನಾಲಿಗೆ ರುಚಿಗಾಗಿ ಬಡಿದಾಡ್ತಿರ್ತಾರೆ. ನಾಲಿಗೆ ರುಚಿಗೆ ಏನು ಬೇಕೋ ಅದನ್ನೇ ತಿನ್ನಲು ಇಷ್ಟಪಡುತ್ತಿರುತ್ತಾರೆ. ಇಂತಹವರ ಬಡವರ ನೋವನ್ನು ಹೇಗೆ ತಾನೇ ತಿಳಿತಾರೆ ಅಂತ ಪ್ರಶ್ನೆ ಮಾಡ್ತಾರೆ. ಹಕ್ಕಿ ಪಕ್ಷಿಗಳು ಹಸುಗಳ ಬೆನ್ನ ಮೇಲೆ ಕುಳಿತು ಗಾಯಗಳನ್ನು ಕಿತ್ತು ತಿಂತವೆ. ಅವುಗಳಿಗೆ ಆ ಪಶುಗಳ ನೋವು ಅರ್ಥ ಆಗುತ್ತದೆಯೇ, ತಿಳಿಯುತ್ತದೆಯೇ ಅಂತ ಬಹಳ ನೋವಿನಿಂದ ಘಟ್ಟಿವಾಳಯ್ಯನವರು ಈ ವಚನದಲ್ಲಿ ಪ್ರಶ್ನೆ ಮಾಡ್ತಾರೆ. ಇಂತಹವರನ್ನು ಕಂಡರೆ ನನಗೆ ಭಯವಾಗುತ್ತದೆ, ಇಂತಿ ದೆಸೆಯ ಕಂಡು ನಾನಂಜಿದೆ ಅಂತ ಹೇಳ್ತಾರೆ ಘಟ್ಟಿವಾಳಯ್ಯನವರು. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗನು ಇದನ್ನು ಒಪ್ಪಿಕೊಳ್ಳಲಾರನು. ಹಾಗಾಗಿಯೇ ಘಟ್ಟಿವಾಳಯ್ಯನವರು ಈ ವಚನದ ಕೊನೆಯಲ್ಲಿ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ ಅಂತ ಹೇಳ್ತಾರೆ. ಅಂದರೆ ಇಂಥ ಒಂದು ನೋವನ್ನು, ಇಂಥ ಒಂದು ಬಡತನದಿಂದ ಬಳಲುವವರ ನೋವನ್ನು, ಪಕ್ಷಿ ಹಸುಗಳ ಬೆನ್ನ ಮೇಲೆ ಕುಳಿತು ಗಾಯಗಳನ್ನು ತಿನ್ನತಕ್ಕಂತಹ ಪಕ್ಷಿಗಳು ಹೇಗೆ ಕಿತ್ತು ತಿಂತವೆ, ಅವುಗಳ ನೋವನ್ನು ಯಾರು ಅರಿಯಬಲ್ಲರು, ಇವುಗಳಿಗೆಲ್ಲ ಅದು ಅರ್ಥವಾಗುತ್ತದೆಯೇ, ಇಂತಹವುಗಳನ್ನು ನೋಡಿದಾಗ ನನಗೆ ಬಹಳಷ್ಟು ಭಯವಾಗುತ್ತದೆ ಅಂತ ತುಂಬ ನೋವಿನಿಂದ ಘಟ್ಟಿವಾಳಯ್ಯನವರು ಈ ವಚನದಲ್ಲಿ ಹೇಳ್ತಾರೆ. ಮುಂದಿನ ವಚನದಲ್ಲಿ ಹೇಳ್ತಾರೆ, ಚಿನ್ನವ ಕೊಂಬಲ್ಲಿ ಅದರ ಬಣ್ಣವ ಕಂಡು ಬಣ್ಣದ ವಾಸಿಯ ಕುರುಹಿಟ್ಟು, ಚಿನ್ನವ ಕೊಂಬಲ್ಲಿ ಅದರ ಬಣ್ಣವ ಕಂಡು ಬಣ್ಣದ ವಾಸಿಯ ಕುರುಹಿಟ್ಟು, ಅದು ತನಗೆ ಚೆನ್ನಾದಡೆ ಕೊಂಬ ಅಲ್ಲದೊಡಲ್ಲ, ಅದು ತನಗೆ ಚೆನ್ನಾದಡೆ ಕೊಂಬ ಅಲ್ಲದೊಡಲ್ಲ, ಇದಕ್ಕೆ ಗೆಲ್ಲ ಸೋಲವೇಕೆ, ಇದಕ್ಕೆ ಗೆಲ್ಲ ಸೋಲವೇಕೆ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎನ್ನುತ್ತಿರ್ದೆನು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎನ್ನುತ್ತಿರ್ದೆನು.
ಅರ್ಥ ಹೀಗಿದೆ: ನಾವು ಚಿನ್ನವನ್ನು ಕೊಳ್ಳುವಾಗ ಅದರ ಬಣ್ಣವನ್ನು ನೋಡ್ತೇವೆ. ಅದರ ಬಣ್ಣದ ನೈಜತೆಯನ್ನು ಈ ಹಿಂದಿನ ನಮ್ಮ ಅನುಭವದ ಆಧಾರದ ಮೇಲೆ ಕುರುಹಿಟ್ಟು, ಅಂದರೆ ಅದ ಅನುಭವದ ಆಧಾರದ ಮೇಲೆ ಅಂತ ಅರ್ಥ, ಪರೀಕ್ಷಿಸಿ ನಮಗೆ ಒಪ್ಪಿಗೆಯಾದರೆ ಮಾತ್ರ ಅದನ್ನು ನಾವು ಕೊಳ್ತೇವೆ, ಇಲ್ಲದೇ ಇದ್ದರೆ ಬಿಟ್ಟು ಬಿಡ್ತೇವೆ. ಹಾಗೆಯೇ ಭಗವಂತ ನಮ್ಮಲ್ಲಿ ಅಪರಂಜಿಯಂತಹವರನ್ನು ಮಾತ್ರ ಪರೀಕ್ಷಿಸಿ ಹತ್ತಿರ ಕರೆದುಕೊಳ್ತಾನೆ. ಅಂದರೆ ಮೇಲ್ನೋಟಕ್ಕೆ ನಾವು ನಾವು ಹೇಗೆ ಬಂಗಾರದ ಬಣ್ಣವನ್ನು ನೋಡಿ ಅದರ ಬಣ್ಣದ ನೈಜತೆಯನ್ನು ಅಳಿಲಿಕ್ಕೆ ಹಿಂದಿನ ಅನುಭವವನ್ನು ಆಧಾರವಾಗಿಟ್ಟುಕೊಳ್ಳುತ್ತೇವೆಯೋ ಹಾಗೆ ಭಗವಂತನು ನಮ್ಮಲ್ಲಿಯ ಅಪರಂಜಿಯಂಥವರನ್ನು ಮಾತ್ರ, ಅವರು ಅಪರಂಜಿಯ ಹಾಗೆ ಕಾಣ್ತಿರಬೇಕು, ಅಂತಹವರನ್ನು ಮಾತ್ರ ಪರೀಕ್ಷಿಸಿ ಹತ್ತಿರ ಕರೆದುಕೊಳ್ತಾನೆ. ಇದರಲ್ಲಿ ಗೆಲ್ಲುವುದು ಸೋಲುವುದು ಎಲ್ಲಿದೆ ಅಂತ ಘಟ್ಟಿವಾಳಯ್ಯನವರು ಬಹಳ ಮಾರ್ಮಿಕವಾಗಿ ಒಂದು ಅದ್ಭುತವಾದ ವಚನವನ್ನು ನಮಗಿಲ್ಲಿ ಕೊಡ್ತಾ ಹೋಗ್ತಾರೆ. ಇದೆಲ್ಲ ಭಗವಂತನ ಆಯ್ಕೆ ಎನ್ನುವುದು ಇಲ್ಲಿಯ ತಾತ್ಪರ್ಯ. ಮುಂದಿನ ವಚನದಲ್ಲಿ ಹೇಳ್ತಾರೆ, ಇರಿವ ಕೈದಿಂಗೆ ದಯ ಧರ್ಮದ ಮೊನೆಯುಂಟೆ, ಕಾಳೋಗರನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಇರಿವ ಕೈದಿಂಗೆ ದಯ ಧರ್ಮದ ಮೊನೆಯುಂಟೆ, ಕಾಳೋಗರನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ. ಕೂಟವ ಕೂಡಿ ಸಮಯ ನೊಂದಲ್ಲಿ ಅಜಾತನ ಬಲ್ಲರೆ, ಎನಗೆ ನಿಮ್ಮೊಳಗಿನ್ನೇತರ ಮಾತು ವೇಷಧಾರಿಗಳಲ್ಲಿ. ಕೂಟವ ಕೂಡಿ ಸಮಯ ನೊಂದಲ್ಲಿ ಅಜಾತನ ಬಲ್ಲರೆ, ಎನಗೆ ನಿಮ್ಮೊಳಗಿನ್ನೇತರ ಮಾತು ವೇಷಧಾರಿಗಳಲ್ಲಿ. ನಿಮ್ಮ ಕೂಟಕ್ಕೆ ಹೊರಗು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ. ನಿಮ್ಮ ಕೂಟಕ್ಕೆ ಹೊರಗು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ. ಅರ್ಥ ಹೀಗಿದೆ: ಹರಿತವಾಗಿ ಚುಚ್ಚುವ ಖಡ್ಗಕ್ಕೆ ದಯಾ ಧರ್ಮದ ಹರಿತ ಹರಿತವಾದ ಮೊನೆ ಇರುತ್ತದೆಯೇ ಅಂತ ಪ್ರಶ್ನೆ ಮಾಡ್ತಾರೆ. ಒಂದು ಖಡ್ಗಕ್ಕೆ ನಾವು ಯುದ್ಧಕ್ಕಾಗಲಿ ದ್ವೇಷಕ್ಕಾಗಲಿ ಬಳಸುವಂತಹ ಒಂದು ಖಡ್ಗಕ್ಕೆ ದಯೆ ಮತ್ತು ಧರ್ಮ ಅಂತಕ್ಕಂತಹ ಹರಿತವಾದ ಮೊನೆ ಇರುತ್ತದೆಯೇ? ದೊಡ್ಡ ಕಪ್ಪು ನಾಗರ ಹಾವಿನ ದವಡೆಯಲ್ಲಿ ಅಮೃತದ ಸುಧೆ ಇರುತ್ತದೆಯೇ ಅಂತ ಪ್ರಶ್ನೆ ಮಾಡ್ತಾರೆ. ಅಂದರೆ ಕಾಳೋಗರನ ದಾಡೆಯಲ್ಲಿ, ಅಂದರೆ ನಾಗರ ಹಾವಿನ ಕಪ್ಪು ನಾಗರ ಹಾವಿನ ದವಡೆಯಲ್ಲಿ ಅಮೃತದ ಸುಧೆಯುಂಟೆ ಅಂತ ಪ್ರಶ್ನೆ ಮಾಡ್ತಾರೆ. ಅಮೃತದ ಸುಧೆ ಇರಲಿಕ್ಕೆ ಸಾಧ್ಯ ಇದೆಯೇ? ಜೊತೆ ಸೇರಿ ಸ್ನೇಹ ಮಾಡಿ ಧರ್ಮಕ್ಕೆ ಹಾನಿ ಮಾಡಿದರೆ, ಜೊತೆ ಸೇರಿ ಸ್ನೇಹ ಮಾಡಿ ಅಂದರೆ ಕೂಟವ ಕೂಡಿ ಸಮಯ ನೊಂದಲ್ಲಿ ಅಜಾತನ ಬಲ್ಲರೆ ಅನ್ನುವಂಥ ಸಾಲಿನಲ್ಲಿ ಪ್ರಶ್ನೆ ಮಾಡ್ತಾರೆ ಘಟ್ಟಿವಾಳಯ್ಯನವರು. ಸ್ನೇಹ ಮಾಡಿ ಧರ್ಮಕ್ಕೆ ಹಾನಿ ಮಾಡಿದರೆ ಅಂತಹವರನ್ನು ಶರಣರು ಎನ್ನಬಹುದೇ ನಾವು, ಅಜಾತರು ಅಂತ ಅನ್ನಬಹುದೇ ಅಂತ ಪ್ರಶ್ನೆ ಮಾಡ್ತಾರೆ.
ಅಂದರೆ ಘಟ್ಟಿವಾಳಯ್ಯನವರು ಈ ಸಾಲಿನ ಮೂಲಕ ಹೇಳ ಹೊರಟುವುದು ಹೇಳ ಹೊರಟಿರುವುದು ಏನು ಅಂತಂದರೆ, ಶರಣರ ಸಂಘ ಒಳಿತು ಮಾಡುವಂತಿರಬೇಕು ಅನ್ನೋದನ್ನು ಅವರು ಈ ಸಾಲಿನಲ್ಲಿ ಧ್ವನಿಸ್ತಾರೆ. ಹಾಗಾಗಿ ನಿಮ್ಮ ವೇಷಗಳು, ನಿಮ್ಮ ನಟನೆಗಳು, ನಿಮ್ಮ ಒಳಗೊಂದು ಹೊರಗೊಂದು ಮಾತು ಕತೆಗಳು ಇವೆಲ್ಲ ಕೂಟಕ್ಕೆ ದೂರವಾದವು ಅಂತ ಹೇಳ್ತಾರೆ. ಅತ್ಯಂತ ನಿಷ್ಠುರವಾದ ನುಡಿಗಳನ್ನು ಇಲ್ಲಿ ಘಟ್ಟಿವಾಳಯ್ಯನವರು ನಮಗೆ ಹೇಳ್ತಾರೆ. ಎನಗೆ ನಿಮ್ಮೊಳಗಿನ್ನೇತರ ಮಾತು ವೇಷಧಾರಿಗಳಲ್ಲಿ ಅಂತ ಪ್ರಶ್ನೆ ಮಾಡ್ತಾರೆ. ನಿಮ್ಮಂಥವರಿಗೆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗನು ಸಿಗುವುದಿಲ್ಲ ಅಂತ ಘಟ್ಟಿವಾಳಯ್ಯ ಕಪಟ ಸನ್ಯಾಸಿಗಳಿಗೆ ಚಾಟಿ ಬೀಸುತ್ತಿದ್ದಾರೆ ಈ ವಚನದಲ್ಲಿ. ಎನಗೆ ನಿಮ್ಮೊಳಗಿನ್ನೇತರ ಮಾತು ವೇಷಧಾರಿಗಳಲ್ಲಿ, ನಿಮ್ಮ ಕೂಟಕ್ಕೆ ಹೊರಗು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಅಂತ ಹೇಳ್ತಾರೆ. ಶರಣರ ವೇಷದಲ್ಲಿದ್ದಂತಹ ಕಪಟಿಗಳನ್ನು ಇಲ್ಲಿ ಅತ್ಯಂತ ಕಟುವಾಗಿ, ನಿಷ್ಠುರವಾಗಿ, ನಿರ್ಭಿಡೆಯಿಂದ, ನಿರ್ಭಯದಿಂದ ಘಟ್ಟಿವಾಳಯ್ಯನವರು ಟೀಕಿಸಿದ್ದಾರೆ ಮತ್ತು ಅವರಿಗೆ ಚಾಟಿ ಬೀಸಿದ್ದಾರೆ. ಇಂತಹ ಘಟ್ಟಿವಾಳಯ್ಯನವರ ಅದ್ಭುತವಾದ ವಚನಗಳ ವಿಶ್ಲೇಷಣೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.